ವಿವೇಕಾನಂದರ ಕೃತಿ ಶ್ರೇಣಿ 7. ಭಾರತದ ಮಹಿಳೆ. 1900ರ ಜನವರಿ 18ರಂದು ಕ್ಯಾಲಿಫೋರ್ನಿಯಾದ ಪಸದೆನಾದಲ್ಲಿ ನೀಡಿದ ಉಪನ್ಯಾಸ. ನಾನು ಮಾತನಾಡುವುದಕ್ಕೆ ಮುಂಚೆ ನಿಮ್ಮ ಸಹಿಷ್ಣುತೆಯನ್ನು ಕೋರುತ್ತೇನೆ. ನಾನು ಮದುವೆಯಾಗದವರ ಪಂಥಕ್ಕೆ ಸೇರಿದವನು. ತಾಯಿ, ಸತಿ, ಮಗಳು ಮತ್ತು ಸೋದರಿ ಇವರ ಸ್ಥಾನದಲ್ಲಿರುವ ಸ್ತ್ರೀಯರ ವಿಷಯದಲ್ಲಿ ನನಗಿರುವ ಅನುಭವ ಇತರರಿಗೆ ಇರುವಷ್ಟು ಪೂರ್ಣವಾಗಿ ಇಲ್ಲದೇ ಇರಬಹುದು. ಇಂಡಿಯಾ ದೇಶ ದೊಡ್ಡದೊಂದು ಖಂಡ. ಅದು ಬರಿಯ ಒಂದು ದೇಶವಲ್ಲ, ಅಲ್ಲಿ ಹಲವಾರು ಜನಾಂಗಗಳಿವೆ. ಇದನ್ನು ನೀವು ಜ್ಞಾಪಕದಲ್ಲಿಡಬೇಕಾಗಿದೆ. ಯುರೋಪಿನ ಜನಾಂಗಗಳು ಇಂಡಿಯಾದ ಜನಾಂಗಗಳಿಗಿಂತ ಪರಸ್ಪರ ಹೆಚ್ಚು ಸಮೀಪದಲ್ಲಿವೆ. ಅವುಗಳಲ್ಲಿ ಹೆಚ್ಚು ಸಾಮ್ಯವಿದೆ. ಭರತಖಂಡದಲ್ಲೆಲ್ಲ ಮುಖ್ಯವಾದ 8 ಭಾಷೆಗಳಿವೆ ಎಂದರೆ ನಿಮಗೆ ಈ ವಿಷಯದ ಸ್ಥೂಲ ಪರಿಚಯವಾಗಬಹುದು. ಇವೆಲ್ಲ ಬೇರೆ ಬೇರೆ ಭಾಷೆಗಳು, ಬರಿಯ ಉಪಭಾಷೆಗಳಲ್ಲ. ಪ್ರತಿಯೊಂದು ಭಾಷೆಗೂ ತನ್ನದೇ ಆದ ಒಂದು ಸಾಹಿತ್ಯ ಮತ್ತು ಒಂದು ಇತಿಹಾಸವಿದೆ. ಹಿಂದಿಯನ್ನು ಸುಮಾರು 10 ಕೋಟಿ ಜನರು ಮಾತನಾಡುವರು. ಬಂಗಾಳಿಯನ್ನು ಸುಮಾರು 6 ಕೋಟಿ ಜನರು ಮಾತನಾಡುವರು. ಹೀಗೆಯೇ ಇತರ ಭಾಷೆಗಳು. ಉತ್ತರದಲ್ಲಿರುವ 4 ಭಾಷೆಗಳಿಗೂ ದಕ್ಷಿಣದಲ್ಲಿರುವ 4 ಭಾಷೆಗಳಿಗೂ ಇರುವ ವ್ಯತ್ಯಾಸ ಯುರೋಪಿನಲ್ಲಿ 2 ಭಾಷೆಗಳಿಗೆ ಇರುವ ವ್ಯತ್ಯಾಸಕ್ಕಿಂತ ಹೆಚ್ಚು. ಅವೆಲ್ಲ ಬೇರೆ ಬೇರೆ ಭಾಷೆಗಳು. ನಿಮ್ಮ ಭಾಷೆಗೂ ಜಪಾನಿ ಭಾಷೆಗೂ ಇರುವಷ್ಟು ವ್ಯತ್ಯಾಸ ಅವುಗಳಲ್ಲಿ ಒಂದಕ್ಕೂ ಇನ್ನೊಂದಕ್ಕೂ ಇದೆ. ನಾನು ದಕ್ಷಿಣ ಇಂಡಿಯಾಕ್ಕೆ ಹೋದರೆ ಸಂಸ್ಕೃತ ಮಾತನಾಡುವವರು ಸಿಕ್ಕದೇ ಇದ್ದರೆ ಇಂಗ್ಲಿಷ್ ಮಾತನಾಡಬೇಕಾಗುವುದೆಂದು ಕೇಳಿದಾಗ ನಿಮಗೆ ಆಶ್ಚರ್ಯವಾಗಬಹುದು. ಆಚಾರ, ವ್ಯವಹಾರ, ಉಡಿಗೆ ತೊಡಿಗೆ, ಆಹಾರ, ಚಿಂತನ ವಿಧಾನ ಇವುಗಳಲ್ಲಿ ಒಂದು ಜನಾಂಗಕ್ಕೂ ಮತ್ತೊಂದು ಜನಾಂಗಕ್ಕೂ ಎಷ್ಟೋ ಭಿನ್ನತೆಗಳು ಇವೆ. ಅನಂತರ ಜಾತಿ ಇದೆ. ಪ್ರತಿಯೊಂದು ಜಾತಿಗೂ ಬೇರೆಯೇ ಒಂದು ಜನಾಂಗವಿದೆ. ಒಬ್ಬನು ಭರತಖಂಡದಲ್ಲಿ ಬಹಳ ದಿನಗಳಿದ್ದರೆ ಜನರ ಲಕ್ಷಣಗಳನ್ನು ನೋಡಿ ಅವರು ಯಾವ ಜಾತಿಗೆ ಸೇರಿದವರೆಂಬುದನ್ನು ಹೇಳಬಹುದು. ಒಂದೇ ಜಾತಿಯಲ್ಲಿ ಕೂಡ ಆಚಾರ ವ್ಯವಹಾರಗಳಲ್ಲಿ ಎಷ್ಟೋ ಭೇದವಿದೆ. ಈ ಜಾತಿಗಳೆಲ್ಲ ಪ್ರತ್ಯೇಕವಾಗಿದೆ. ಸಾಮಾಜಿಕವಾಗಿ ಒಟ್ಟಿಗೆ ಕಲಿಯುವರು, ಆದರೆ ಸಹಪಂಕ್ತಿ ಇಲ್ಲ. ಹೆಣ್ಣು ಕೊಡುವ ಅಥವಾ ತರುವ ವಾಡಿಕೆ ಇಲ್ಲ. ಈ ವಿಷಯದಲ್ಲಿ ಅವರು ಸಂಪೂರ್ಣ ಪ್ರತ್ಯೇಕ ಪ್ರತ್ಯೇಕವಾಗಿರುವರು. ಒಬ್ಬರಿಗೂ ಮತ್ತೊಬ್ಬರಿಗೂ ವ್ಯವಹಾರವಿರುವುದು, ಸ್ನೇಹವಿರುವುದು ಅಲ್ಲಿಗೆ ಕೊನೆ. ಸಾಧಾರಣ ಮನುಷ್ಯರು ಸ್ತ್ರೀಯರ ವಿಷಯವನ್ನು ತಿಳಿದುಕೊಳ್ಳುವುದಕ್ಕಿಂತ ನನಗೆ ಅದರ ವಿಷಯವಾಗಿ ತಿಳಿಯಲು ಹೆಚ್ಚು ಅವಕಾಶವಿದೆ. ಏಕೆಂದರೆ ನಾನು ಬೋಧಕನಾಗಿರುವುದರಿಂದ ಊರಿಂದೂರಿಗೆ ಸದಾ ಸಂಚರಿಸುತ್ತಾ ಎಲ್ಲ ಬಗೆಯ ಜನರೊಡನೆ ಬೆರೆಯಬೇಕಾಗುವುದು. ಉತ್ತರ ಭಾರತದಲ್ಲಿ ಪರಪುರುಷನೆದುರಿಗೆ ಸ್ತ್ರೀ ಬಾರದೇ ಇದ್ದರೂ ನಮ್ಮ ಬೋಧನೆಯನ್ನು ಕೇಳುವುದಕ್ಕೆ ಮತ್ತು ನಮ್ಮೊಡನೆ ಮಾತನಾಡುವುದಕ್ಕೆ ಬರುವರು. ಆದರೂ ಕೂಡ ಭಾರತದ ಮಹಿಳೆಯರ ವಿಷಯವನ್ನೆಲ್ಲ ನಾನು ತಿಳಿದುಕೊಂಡಿರುವೆನು ಎಂದರೆ ತಪ್ಪಾಗಬಹುದು. ಆದರ್ಶವನ್ನು ನಿಮ್ಮ ಮುಂದಿಡಲು ಯತ್ನಿಸುತ್ತೇನೆ. ಪ್ರತಿಯೊಂದು ಜನಾಂಗದಲ್ಲಿಯೂ ಅಲ್ಲಿಯ ಸ್ತ್ರೀ ಪುರುಷರು ಒಂದು ಆದರ್ಶವನ್ನು ಪ್ರತಿನಿಧಿಸುವರು. ಅದನ್ನು ತಿಳಿದೋ ತಿಳಿಯದೆಯೋ ಅನುಷ್ಠಾನಕ್ಕೆ ತರುತ್ತಿರುವರು. ವ್ಯಕ್ತಿಯು ಒಂದು ಆದರ್ಶದ ಬಾಹ್ಯ ಅಭಿವ್ಯಕ್ತಿ. ಇಂತಹ ವ್ಯಕ್ತಿಗಳ ಸಮುದಾಯವೇ ಒಂದು ಜನಾಂಗ.
ಈ ಜನಾಂಗ ಒಂದು ಉದಾತ್ತ ಆದರ್ಶದ ಪ್ರತಿನಿಧಿ. ಅದರೆಡೆಗೆ ಇದು ಸಂಚರಿಸುತ್ತಿದೆ. ಆದ ಕಾರಣವೇ ನಾವು ಒಂದು ಜನಾಂಗವನ್ನು ತಿಳಿದುಕೊಳ್ಳಬೇಕಾದರೆ ಆ ಜನಾಂಗದ ಆದರ್ಶವನ್ನು ತಿಳಿದುಕೊಳ್ಳಬೇಕೆಂದು ನ್ಯಾಯವಾಗಿಯೇ ಹೇಳುವರು. ಪ್ರತಿಯೊಂದು ಜನಾಂಗವನ್ನು ಅದರ ಆದರ್ಶದಿಂದ ಮಾತ್ರ ಪರೀಕ್ಷಿಸಬಹುದೇ ಹೊರತು ಅನ್ಯಥಾ ಇಲ್ಲ. ಎಲ್ಲ ಬೆಳವಣಿಗೆ, ಅಭಿವೃದ್ಧಿ, ಉನ್ನತಿ, ಅವನತಿ ಇವು ಕೇವಲ ಸಾಪೇಕ್ಷ ಶಬ್ದಗಳು. ಇವು ಒಂದು ಆದರ್ಶವನ್ನು ಸೂಚಿಸುವುವು. ನಾವು ತಿಳಿದುಕೊಳ್ಳಬೇಕೆಂದಿರುವ ವ್ಯಕ್ತಿಯನ್ನು ಈ ಆದರ್ಶದೊಂದಿಗೆ ಹೋಲಿಸಬೇಕಾಗಿದೆ. ದೇಶಗಳ ವಿಷಯದಲ್ಲಿ ಇದು ಹೆಚ್ಚು ಸ್ಪಷ್ಟವಾಗಿ ಕಂಡುಬರುತ್ತದೆ. ಯಾವುದನ್ನು ಒಂದು ದೇಶ ಒಳ್ಳೆಯದೆಂದು ಭಾವಿಸುವುದೋ ಅದನ್ನು ಮತ್ತೊಂದು ದೇಶ ಹಾಗೆ ಭಾವಿಸುವುದಿಲ್ಲ. ಈ ದೇಶದಲ್ಲಿ ಸೋದರಮಾವನ ಮಗನನ್ನು ಅಥವಾ ಮಗಳನ್ನು ಮದುವೆಯಾಗುವುದಕ್ಕೆ ಯಾವ ಅಭ್ಯಂತರವೂ ಇಲ್ಲ. ಆದರೆ ಇಂಡಿಯಾ ದೇಶದ ಕೆಲವು ಕಡೆಗಳಲ್ಲಿ ಇದು ನ್ಯಾಯಕ್ಕೆ ವಿರುದ್ಧ. ಇದನ್ನು ಮಹಾಪಾತಕವೆಂದು ಪರಿಗಣಿಸುವರು. ಈ ದೇಶದಲ್ಲಿ ವಿಧವಾ ವಿವಾಹ ನ್ಯಾಯಬದ್ಧವಾಗಿದೆ. ಆದರೆ ಹಿಂದೂ ಸಮಾಜದ ಮೇಲಿನ ವರ್ಗದವರಲ್ಲಿ ಹೆಂಗಸು ಹಾಗೆ ವಿವಾಹ ಮಾಡಿಕೊಳ್ಳುವುದು ನಿಂದಾಸ್ಪದ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಆದರ್ಶಗಳಿವೆ. ಒಬ್ಬರನ್ನು ಮತ್ತೊಬ್ಬರ ಆದರ್ಶದಿಂದ ಅಳೆಯುವುದು ಸಾಧುವೂ ಅಲ್ಲ, ಸಾಧ್ಯವೂ ಅಲ್ಲ. ಆದ ಕಾರಣ ಮೊದಲು ಯಾವ ಒಂದು ರಾಷ್ಟ್ರವು ಯಾವ ಆದರ್ಶವನ್ನು ಇಟ್ಟುಕೊಂಡಿದೆ ಎಂಬುದನ್ನು ನೋಡಬೇಕಾಗಿದೆ. ಬೇರೆ ಬೇರೆ ರಾಷ್ಟ್ರಗಳನ್ನು ಕುರಿತು ನಾವು ಮಾತನಾಡುವಾಗ ಎಲ್ಲರಿಗೂ ಒಂದು ಸರ್ವ ಸಾಮಾನ್ಯ ನೀತಿ ಮತ್ತು ಒಂದೇ ಬಗೆಯ ಆದರ್ಶವಿದೆ ಎಂದು ನಾವು ಭಾವಿಸುವೆವು. ಮತ್ತೊಬ್ಬರನ್ನು ನಾವು ಪರೀಕ್ಷಿಸುವಾಗ ಯಾವುದು ನಮಗೆ ಒಳ್ಳೆಯದೋ ಅದು ಇತರರಿಗೂ ಒಳ್ಳೆಯದಾಗಿರಬೇಕು. ನಾವು ಮಾಡುವುದೇ ಸರಿ. ನಾವು ಯಾವುದನ್ನು ಮಾಡುವುದಿಲ್ಲವೋ ಅದು ಇತರರಿಗೂ ನಿಷೇಧ ಎಂದು ಭಾವಿಸುವೆವು. ನಾನು ಇದನ್ನು ಟೀಕಿಸುತ್ತಿಲ್ಲ. ಸತ್ಯವನ್ನು ವ್ಯಕ್ತಪಡಿಸುವುದಕ್ಕೆ ಪ್ರಯತ್ನಿಸುತ್ತಿರುವೆ ಅಷ್ಟೇ. ಪಾಶ್ಚಾತ್ಯರು ಚೀನೀ ಹೆಂಗಸರ ಪಾದಗಳನ್ನು ನೋಡಿ ನಗುವಾಗ ತಮ್ಮದೇ ಸ್ತ್ರೀಯರ ಒಳ ಕುಪ್ಪಸದಿಂದ ಜನಾಂಗಕ್ಕೆ ಎಷ್ಟು ಹಾನಿಯಿದೆ ಎಂಬುದನ್ನು ಭಾವಿಸುವುದೇ ಇಲ್ಲ. ಇದು ಕೇವಲ ಒಂದು ಉದಾಹರಣೆ ಮಾತ್ರ. ಪಾದಗಳನ್ನು ಸಣ್ಣದಾಗಿ ಮಾಡಿರುವುದರಿಂದ ಆಗುವ ಅಪಾಯ ಬಿಗಿಯಾದ ಒಳಕುಪ್ಪಸದಿಂದ ಇಡೀ ದೇಹಕ್ಕೆ ಆಗುತ್ತಿರುವ ಅಪಾಯದ ಲಕ್ಷ ಪಾಳುಗಳಲ್ಲಿ ಒಂದು ಪಾಲಿಲ್ಲ. ಇದರಿಂದ ದೇಹದ ಅಂಗೋಪಾಂಗಗಳು ಸಂಕುಚಿತವಾಗಿ ಬೆನ್ನೆಲುಬು ಹಾವಿನಂತೆ ವಕ್ರವಾಗುವುದು. ಅಳತೆಯನ್ನು ತೆಗೆದುಕೊಳ್ಳುವಾಗ ನಾವು ಇವು ಎಷ್ಟು ಬಾಗಿವೆ ಎಂಬುದು ಗೊತ್ತಾಗುವುದು. ನಾನು ಇದನ್ನು ನಿಂದಾದೃಷ್ಟಿಯಿಂದ ಹೇಳುತ್ತಿಲ್ಲ. ಆದರೆ ನೀವು ನಿಮ್ಮ ಹೆಂಗಸರೇ ಶ್ರೇಷ್ಠ, ಉಳಿದವರು ಕೀಳು, ಏಕೆಂದರೆ ಅವರು ತಮ್ಮ ಆಚಾರ ವ್ಯವಹಾರಗಳನ್ನು ಅನುಸರಿಸುತ್ತಿಲ್ಲವೆಂದು ಹೇಗೆ ಭಾವಿಸುತ್ತೀರೋ ಹಾಗೆಯೇ ಅವರೂ ನಿಮ್ಮನ್ನು ಅದೇ ದೃಷ್ಟಿಯಿಂದ ನೋಡುವರು. ಇಬ್ಬರಲ್ಲಿಯೂ ಪರಸ್ಪರ ತಪ್ಪು ತಿಳುವಳಿಕೆ ಇದೆ. ಒಂದು ಸರ್ವೇ ಸಾಮಾನ್ಯ ವಾಡಿಕೆ ಇದೆ. ತಿಳುವಳಿಕೆಯ ಒಂದು ಸಾಮಾನ್ಯ ನೆಲೆಯಿದೆ. ಒಂದು ಸಾಮಾನ್ಯ ಮಾನವಕೋಟಿ ಇದೆ. ಇದೇ ನಮ್ಮ ಕಾರ್ಯದ ತಳಹದಿಯಾಗಬೇಕು. ಎಲ್ಲೋ ಒಂದೊಂದು ಕಡೆ ಮಾತ್ರ ಅಲ್ಪ ಸ್ವಲ್ಪ ಕಾಣುತ್ತಿರುವ ಮಾನವ ಸ್ವಭಾವದ ಪೂರ್ಣತೆಯನ್ನು ನಾವು ಹುಡುಕಬೇಕಾಗಿದೆ. ಒಬ್ಬನೇ ಪ್ರತಿಯೊಂದರಲ್ಲಿಯೂ ಪೂರ್ಣತೆಯನ್ನು ಪಡೆಯಲಾರ. ನೀವು ಒಂದು ಕೆಲಸವನ್ನು ಮಾಡಬೇಕಾಗಿದೆ. ನಾನು ನನ್ನ ಪಾಲಿಗೆ ಬಂದ ಕೆಲಸವನ್ನು ದೈನ್ಯದಿಂದ ಮಾಡಬೇಕಾಗಿದೆ. ಒಬ್ಬೊಬ್ಬರೂ ಒಂದೊಂದು ಪಾತ್ರವನ್ನು ವಹಿಸಬೇಕಾಗಿದೆ. ಈ ಅಂಶಗಳ ಮೊತ್ತವೇ ಪೂರ್ಣತೆ. ವ್ಯಕ್ತಿ ಹೇಗೋ ಹಾಗೆಯೇ ಜನಾಂಗ. ಪ್ರತಿಯೊಂದು ಜನಾಂಗವೂ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಪ್ರತಿಯೊಂದು ಜನಾಂಗವೂ ಮಾನವ ಸ್ವಭಾವದ ಒಂದು ಭಾಗವನ್ನು ಅಭಿವೃದ್ಧಿಗೊಳಿಸಬೇಕಾಗಿದೆ. ಬಹುಶಃ ಭವಿಷ್ಯದಲ್ಲಿ ಪ್ರತಿಯೊಂದು ಅದ್ಭುತ ಜನಾಂಗವು ಯಾವುದನ್ನು ಪೂರ್ಣಗೊಳಿಸಿದೆಯೋ ಇದನ್ನೆಲ್ಲವನ್ನೂ ಹೀರಿಕೊಂಡು ಬೇರೊಂದು ಜನಾಂಗ ಉದಯಿಸಬಹುದು. ಇಂತಹ ಜನಾಂಗವನ್ನು ಪ್ರಪಂಚ ಇದುವರೆಗೂ ಕನಸಿನಲ್ಲಿಯೂ ನೋಡದೇ ಇರಬಹುದು. ಇಷ್ಟು ಹೇಳುವುದಲ್ಲದೆ ಯಾರನ್ನು ಕುರಿತು ನಾನು ವಿಮರ್ಶೆ ಮಾಡಲಾರೆ. ನಾನು ಜೀವನದಲ್ಲಿ ಕಡಿಮೆ ಸಂಚಾರ ಮಾಡಿಲ್ಲ. ಕಣ್ಣನ್ನು ತೆರೆದಿಟ್ಟು ಕಂಡಿರುವೆನು. ಹೆಚ್ಚು ಸಂಚಾರ ಮಾಡಿ ನೋಡಿದಷ್ಟು ಮೂಕನಾಗಬೇಕಾಗಿದೆ. ನಾನು ಯಾರನ್ನೂ ದೂರುವುದಿಲ್ಲ. ಭರತಖಂಡದಲ್ಲಿ ಆದರ್ಶ ಮಹಿಳೆ ತಾಯಿ. ಮಹಿಳೆ ಮೊದಲ ತಾಯಿ, ಅನಂತರವೂ ತಾಯಿಯೇ. ಹಿಂದೂ ಮನಸ್ಸಿನಲ್ಲಿ ಮಹಿಳೆ ಎಂಬ ಶಬ್ದ ತಾಯಿತನವನ್ನು ನೆನಪಿಗೆ ತರುವುದು. ದೇವರನ್ನು ತಾಯಿ ಎಂದು ಕರೆಯುವುದು. ನಾವು ಹುಡುಗರಾಗಿದ್ದಾಗ ಪ್ರತಿದಿನ ಬೆಳಗ್ಗೆ ಒಂದು ಬಟ್ಟಲು ನೀರನ್ನು ತಾಯಿ ಹತ್ತಿರ ತೆಗೆದುಕೊಂಡು ಹೋಗುತ್ತಿದ್ದೆವು. ಅವಳು ತನ್ನ ಕಾಲಿನ ಹೆಬ್ಬೆಟ್ಟನ್ನು ಅದರಲ್ಲಿ ಅದ್ದಿದ ಮೇಲೆ ನಾವು ಅದನ್ನು ಕುಡಿಯುತ್ತಿದ್ದೆವು. ಪಾಶ್ಚಾತ್ಯರಲ್ಲಿ ಮಹಿಳೆ ಸತಿ. ಸ್ತ್ರೀತ್ವದ ಆದರ್ಶ ಸತಿಯಲ್ಲಿ ಕೇಂದ್ರೀಕೃತವಾಗಿದೆ. ಭರತಖಂಡದಲ್ಲಿ ಸಾಧಾರಣ ಮನುಷ್ಯನಿಗೆ ಸ್ತ್ರೀತ್ವದ ಶಕ್ತಿಯೆಲ್ಲ ಮಾತೃತ್ವದಲ್ಲಿ ಕೇಂದ್ರೀಕೃತವಾಗಿದೆ. ಪಾಶ್ಚಾತ್ಯ ಗೃಹದಲ್ಲಿ ಸತಿ ಆಳುವಳು. ಹಿಂದೂ ಗೃಹದಲ್ಲಿ ತಾಯಿ ಆಳುವಳು. ಪಾಶ್ಚಾತ್ಯರ ಮನೆಯ ತಾಯಿ ಬಂದರೆ ಅಲ್ಲಿ ತನ್ನ ಸೊಸೆಯ ಅಧೀನದಲ್ಲಿರಬೇಕಾಗಿದೆ. ಅಲ್ಲಿ ಮನೆ ಸೊಸೆಗೆ ಸೇರಿದ್ದು. ಭರತಖಂಡದಲ್ಲಿ ತಾಯಿ ಯಾವಾಗಲೂ ಮನೆಯಲ್ಲಿರುತ್ತಾಳೆ. ಹೆಂಡತಿ ತಾಯಿಯ ಅಧೀನದಲ್ಲಿರಬೇಕು. ನೋಡಿ ಆದರ್ಶಗಳ ಭಿನ್ನತೆಯನ್ನು. ನಾನು ಕೆಲವು ಹೋಲಿಕೆಗಳನ್ನು ಮಾತ್ರ ಸೂಚಿಸುತ್ತೇನೆ, ಕೆಲವು ವಿಷಯಗಳನ್ನು ಮಾತ್ರ ತಿಳಿಸುತ್ತೇನೆ. ಇದರಿಂದ ಇವೆರಡನ್ನೂ ಹೋಲಿಸಬಹುದು. ನೀವು ಭಾರತ ಮಹಿಳೆಯರ ಸತಿಸ್ಥಾನವೆಲ್ಲಿ ಎಂದು ಪ್ರಶ್ನಿಸಿದರೆ ಭಾರತೀಯನು ಅಮೆರಿಕ ನಾರಿಯ ಮಾತೃಸ್ಥಾನವೆಲ್ಲಿ ಎನ್ನುವನು. ನಮಗೆ ಜನ್ಮ ಕೊಟ್ಟ ಮಹಾಮಾತೆಯಲ್ಲಿ, ನವಮಾಸಗಳವರೆಗೆ ನಮ್ಮನ್ನು ತನ್ನ ದೇಹದಲ್ಲಿ ಪೋಷಿಸಿದವಳಲ್ಲಿ, ನಮಗೆ ಅವಶ್ಯಕವಾದರೆ 20 ವೇಳೆಯಾದರೂ ತನ್ನ ಜೀವನವನ್ನು ತೆರಲು ಸಿದ್ಧಳಾಗಿರುವ ಆಕೆಯ ಸ್ಥಾನವೆಂತಹುದು? ನಾವು ಎಷ್ಟು ಪಾಪಿಗಳಾದರೂ ದುರಾತ್ಮರಾದರೂ ಯಾರ ಪ್ರೇಮ ಚಿಲುಮೆ ಎಂದೂ ಬತ್ತುವುದಿಲ್ಲವೋ ಅವಳೆಲ್ಲಿ? ಯಾರೊಂದಿಗೂ ಹೋಲಿಸಿದರೆ ಸ್ವಲ್ಪ ಒರಟಾಗಿ ಮಾತನಾಡಿದರೂ ದಾಂಪತ್ಯ ವಿಚ್ಛೇದನಕ್ಕಾಗಿ ನ್ಯಾಯಸ್ಥಾನಕ್ಕೆ ನುಗ್ಗುವ ನಿಮ್ಮ ಹೆಂಗಸಿನ ಸ್ಥಾನವೆಲ್ಲಿ? ಅಮೆರಿಕ ಮಹಿಳೆಯರೇ, ಅವಳ ಸ್ಥಾನವೆಲ್ಲಿ ಎಂದು ಪ್ರಶ್ನಿಸುವನು. ಆಕೆ ನಿಮ್ಮ ದೇಶದಲ್ಲಿ ಕಾಣಿಸುತ್ತಿಲ್ಲವಲ್ಲ? ಮೊದಲು ತಾಯಿಯನ್ನು ಗೌರವಿಸುವ ಮಗನನ್ನು ನಾನು ಇನ್ನೂ ಇಲ್ಲಿ ಕಂಡಿಲ್ಲ. ನಾವು ಸಾಯುವಾಗಲೂ ಹೆಂಡತಿ ಮಕ್ಕಳು ತಾಯಿಯ ಸ್ಥಾನವನ್ನು ಆಕ್ರಮಿಸುವುದನ್ನು ಇಚ್ಛಿಸುವುದಿಲ್ಲ. ನಮ್ಮ ತಾಯಿಯ ಕಣ್ಣ ಮುಂದೆ ನಾವು ಕಾಲವಾದರೆ ಆಕೆಯ ತೊಡೆಯ ಮೇಲೆ ತಲೆಯಿಟ್ಟು ಕೊನೆಯುಸಿರನ್ನು ಬಿಡಲು ಇಚ್ಛಿಸುವೆವು. ಎಲ್ಲಿ ಅಂತಹ ತಾಯಿ? ಹೆಂಗಸು ಎಂಬ ಹೆಸರು ಕೇವಲ ದೇಹಕ್ಕೆ ಮಾತ್ರ ಸಂಬಂಧಿಸಿರುವುದೇ? ಭಗವಂತ, ಮಾಂಸವು ಮಾಂಸದಾಕರ್ಷಣೆಗೆ ಸಿಕ್ಕಬೇಕೆಂಬ ಆದರ್ಶವನ್ನು ಕಂಡರೆ ಹಿಂದೂ ಕಂಪಿಸುವನು. ಇಲ್ಲ ಇಲ್ಲ, ಮಹಿಳೆಯೇ, ದೇಹಕ್ಕೆ ಸಂಬಂಧಪಟ್ಟ ಯಾವುದರೊಂದಿಗೂ ನೀನು ಅನ್ವಯಿಸುವುದಿಲ್ಲ. ನಿನ್ನ ಹೆಸರು ಪರಮ ಪವಿತ್ರವೆಂದು ಎಂದೋ ಸಾರಿದರು. ಕಾಮ ಯಾವುದನ್ನು ಸಮೀಪಿಸಲಾರದೋ ಅದು ತಾಯಿ ಎಂಬ ಒಂದು ಪದವಲ್ಲದೆ ಮತ್ತಾವುದಿದೆ? ಭಾರತದ ಆದರ್ಶವೇ ಇದು.
ಕೆಥೋಲಿಕ್ ಪಂಗಡಕ್ಕೆ ಸೇರಿದ ಫಕೀರರ ಗುಂಪನ್ನು ಹೋಲುವ ಸಂಘಕ್ಕೆ ಸೇರಿದವನು ನಾನು. ಬಟ್ಟೆಬರೆಗಳ ಮೇಲೆ ಆಸೆಯಿಲ್ಲದೆ ಮನೆಯಿಂದ ಮನೆಗೆ ಹೋಗಿ ಭಿಕ್ಷೆಯನ್ನೆತ್ತಿ ಜನರಿಗೆ ಬೇಕಾದಾಗ ಬೋಧನೆ ಮಾಡಿ ಸ್ಥಳ ಸಿಕ್ಕಿದೆಡೆ ತಂಗುವುದು ನಮ್ಮ ಜೀವನದ ನಿಯಮ. ಈ ಪಂಗಡಕ್ಕೆ ಸೇರಿದವರೆಲ್ಲರೂ ಸ್ತ್ರೀಯರನ್ನು ತಾಯಿ ಎಂದು ಕರೆಯಬೇಕು. ಪ್ರತಿಯೊಬ್ಬ ಸ್ತ್ರೀಯನ್ನು, ಸಣ್ಣ ಹುಡುಗಿಯನ್ನು ತಾಯಿ ಎಂದು ಕರೆಯುವುದು ರೂಢಿ. ಪಾಶ್ಚಾತ್ಯ ದೇಶಕ್ಕೆ ಬಂದ ಮೇಲೆ ನನ್ನ ಹಳೆಯ ಅಭ್ಯಾಸ ಬಲದಿಂದ ಹೆಂಗಸರಿಗೆ ಆಗಲಿ ತಾಯಿ ಎಂದಾಗ ಅವರು ಭಯಚಕಿತರಾಗುತ್ತಿದ್ದರು. ಅವರು ಏತಕ್ಕೆ ಭಯಚಕಿತರಾಗುತ್ತಿದ್ದರೋ ನನಗೆ ಆಗ ತಿಳಿಯಲಿಲ್ಲ. ಅನಂತರ ಅದಕ್ಕೆ ಕಾರಣ ತಿಳಿಯಿತು. ಇದರಿಂದ ಅವರಿಗೆ ತುಂಬ ವಯಸ್ಸಾಗಿದೆ ಎಂದು ತಿಳಿಯುತ್ತಿದ್ದರು. ಭಾರತ ಮಹಿಳೆಯ ಆದರ್ಶ ತಾಯಿತನ. ಅತ್ಯಮೂಲ್ಯ ನಿಸ್ವಾರ್ಥದ ಸಹಿಷ್ಣುತೆಯ ಮೂರ್ತಿ ಕ್ಷಮಾಮಯಿ ತಾಯಿ. ಹೆಂಡತಿ ನೆರಳಿನಂತೆ ಹಿಂಬಾಲಿಸುವಳು. ತಾಯಿಯ ಜೀವನವನ್ನು ಆಕೆ ಅನುಸರಿಸಬೇಕು. ಅದೇ ಅವಳ ಕರ್ತವ್ಯ. ತಾಯಿ ಪ್ರೇಮದ ಆದರ್ಶ. ಆಕೆ ಗೃಹವನ್ನು ಆಳುವಳು, ಗೃಹ ಅವಳ ಅಧೀನ. ಭರತಖಂಡದಲ್ಲಿ ಮಗು ಏನಾದರೂ ತಪ್ಪು ಮಾಡಿದರೆ ಗದರಿಸಿ ಹೊಡೆಯುವವನು ತಂದೆ. ತಂದೆ ಮತ್ತು ಮಕ್ಕಳ ಮಧ್ಯೆ ನಿಲ್ಲುವವಳು ತಾಯಿ. ಪಾಶ್ಚಾತ್ಯರಲ್ಲಿ ಸಂಪೂರ್ಣ ವಿರೋಧವಾಗಿದೆ. ಹುಡುಗರನ್ನು ಶಿಕ್ಷಿಸುವಳು ತಾಯಿ. ಪಾಪ ತಂದೆ ಮಧ್ಯೆ ಬರಬೇಕಾಗಿದೆ. ನೋಡಿ, ಆದರ್ಶಗಳು ಬೇರೆ ಬೇರೆ. ಇದನ್ನು ನಾನು ದೂರುತ್ತಿಲ್ಲ. ನೀವು ಇಲ್ಲಿ ಮಾಡುವುದು ಸರಿ. ಆದರೆ ನಮ್ಮ ರೀತಿ ಯಾವುದನ್ನು ಹಲವು ಶತಮಾನಗಳಿಂದ ಕಲಿಯುತ್ತಿರುವೆವೋ ಅದು ಬೇರೆ. ತಾಯಿ ಮಗುವಿಗೆ ಶಾಪ ಕೊಡುವುದನ್ನು ನೀವು ಎಂದಿಗೂ ಕೇಳಲಾರಿರಿ. ಆಕೆ ಕ್ಷಮಿಸುವಳು. ಅವಳು ಅನವರತ ಕ್ಷಮಾಗಣಿ. ಸ್ವರ್ಗದಲ್ಲಿರುವ ನಮ್ಮ ತಂದೆ ಎನ್ನುವ ಬದಲು ಸದಾಕಾಲದಲ್ಲಿಯೂ ತಾಯಿ ಎಂದು ಕರೆಯುತ್ತೇವೆ. ಹಿಂದೂ ಮನಸ್ಸಿನಲ್ಲಿ ಆ ಪದ, ಆ ಭಾವನೆ ಅನಂತ ಪ್ರೇಮಕ್ಕೆ ಪ್ರತೀಕವಾಗಿದೆ. ನಮ್ಮ ಕ್ಷಣಭಂಗುರ ಜಗತ್ತಿನಲ್ಲಿ ತಾಯಿಯ ಪ್ರೇಮ ಭಗವಂತನ ಪ್ರೇಮಕ್ಕೆ ಅತಿ ಸಮೀಪದಲ್ಲಿರುವುದು. ಹೇ ತಾಯಿ, ದಯೆ ತೋರು, ನಾನು ಪಾಪಿ. ಮಕ್ಕಳೆಷ್ಟೋ ಕೆಟ್ಟವರಿರುವರು, ಆದರೆ ಕೆಟ್ಟ ತಾಯಿ ಎಂದಿಗೂ ಇಲ್ಲ ಎಂದು ರಾಮಪ್ರಸಾದನೆಂಬ ಪ್ರಸಿದ್ಧ ಕವಿ ಹಾಡುವನು. ಹಿಂದೂ ತಾಯಿಯ ಸ್ಥಾನ ಅದು. ಮಗನ ಹೆಂಡತಿ ಅವಳ ಮಗನಂತೆ ಮನೆಗೆ ಬರುವಳು. ಹೇಗೆ ತನ್ನ ಮಗಳು ಮದುವೆ ಮಾಡಿಕೊಂಡು ಹೋದಳೋ ಹಾಗೆಯೇ ತನ್ನ ಮಗ ಮದುವೆಯಾಗಿ ಮತ್ತೊಬ್ಬ ಮಗಳನ್ನು ಮನೆಗೆ ತರುವನು. ರಾಣಿಯ ರಾಣಿಯಾದ ತನ್ನ ತಾಯಿಯ ಅಧೀನದಲ್ಲಿ ಅವಳು ಇರಬೇಕು. ನಾನಾದರೋ ಮದುವೆ ಆಗದ ಆಶ್ರಮಕ್ಕೆ ಸೇರಿದ್ದರಿಂದ ಮದುವೆ ಆಗದಿದ್ದರೂ ಒಂದು ವೇಳೆ ಮದುವೆ ಆಗಿದ್ದರೆ ನನ್ನ ಹೆಂಡತಿ ನನ್ನ ತಾಯಿಯ ಮನಸ್ಸು ನೋಯುವಂತೆ ವರ್ತಿಸಿದರೆ ಆಕೆಯನ್ನು ಗೌರವಿಸಲಾರೆ. ನನಗೆ ಜಿಗುಪ್ಸೆ ಹುಟ್ಟುತ್ತಿತ್ತು. ಏತಕ್ಕೆ? ನನ್ನ ತಾಯಿಯನ್ನು ಪೂಜಿಸುವುದಿಲ್ಲವೇ? ಅವಳ ಸೊಸೆ ಏತಕ್ಕೆ ಪೂಜಿಸಬಾರದು? ನಾನು ಯಾರನ್ನು ಪೂಜಿಸುತ್ತೇನೋ ಅವರನ್ನು ಅವಳು ಏತಕ್ಕೆ ಪ್ರೀತಿಸಬಾರದು? ನನ್ನನ್ನು ಗಮನಕ್ಕೆ ತಾರದೆ ನನ್ನ ತಾಯಿಯನ್ನು ಆಳಲು ಅವಳು ಯಾರು? ಆಕೆ ತನ್ನ ಸ್ತ್ರೀತ್ವ ಫಲಕಾರಿಯಾಗುವವರೆಗೆ ಕಾಯಬೇಕು. ಯಾವುದು ಸ್ತ್ರೀತ್ವವನ್ನು ಪೂರ್ಣ ಮಾಡುವುದೋ, ಸ್ತ್ರೀಯರಲ್ಲಿ ಯಾವುದು ಸ್ತ್ರೀತ್ವವೋ ಅದೇ ಮಾತೃತ್ವ. ಅವಳು ತಾಯಿಯಾಗುವವರೆಗೆ ಕಾಯಲಿ. ಆಗ ಅವಳಿಗೂ ಅದೇ ಹಕ್ಕು ಸಿಕ್ಕುವುದು. ಅದೇ ಹಿಂದೂಗಳ ರೀತಿ. ಎಲ್ಲ ನಾರಿಯರ ಪಾತ್ರ ತಾಯಿಯಾಗುವುದು. ಆದರೆ ಎಷ್ಟು ವ್ಯತ್ಯಾಸ, ಎಷ್ಟು ವ್ಯತ್ಯಾಸ! ಹಲವು ವರ್ಷಗಳ ಕಾಲ ನನ್ನ ಜನನಕ್ಕಾಗಿ ತಾಯಿ ತಂದೆಗಳು ಉಪವಾಸವಿದ್ದುಕೊಂಡು ದೇವರನ್ನು ಪ್ರಾರ್ಥಿಸಿದರು. ಮಗು ಹುಟ್ಟುವುದಕ್ಕೆ ಮುಂಚೆ ಅದಕ್ಕಾಗಿ ಪ್ರಾರ್ಥಿಸುವರು. ಧರ್ಮಶಾಸ್ತ್ರ ಕರ್ತೃ ಮನು ಆರ್ಯನಾರು ಎಂದು ವಿವರಿಸುವಾಗ ಯಾರು ಪ್ರಾರ್ಥನಾ ಬಲದಿಂದ ಜನಿಸುವನೋ ಅವನೇ ಆರ್ಯನು ಎನ್ನುವನು. ಯಾವ ಮಗು ಪ್ರಾರ್ಥನಾ ಬಲವಿಲ್ಲದೆ ಜನಿಸಿತೋ ಅದು ಜಾರಜ.
ಅವನ ದೃಷ್ಟಿಯಲ್ಲಿ ಮಗುವಿಗಾಗಿ ಪ್ರಾರ್ಥಿಸಬೇಕು. ಯಾವ ಮಕ್ಕಳು ನಿಂದೆಯ ಸುರುಮಳೆಯಿಂದ ಜನಿಸುವವೋ, ದಂಪತಿಗಳು ಅಜಾಗರೂಕರಾಗಿ ನಿರ್ವಾಹವಿಲ್ಲದೆ ಅವು ಪ್ರಪಂಚಕ್ಕೆ ಜಾರುವವೋ, ಅಂತಹ ಸಂತಾನದಿಂದ ನೀವು ಏನನ್ನು ಆಶಿಸಬಲ್ಲಿರಿ? ಅಮೆರಿಕ ತಾಯಂದಿರೇ, ನೀವು ಇದನ್ನು ಆಲೋಚಿಸಿ ನೋಡಿ. ನಿಮ್ಮ ಹೃದಯಾಂತರಾಳದಲ್ಲಿ ಆಲೋಚಿಸಿ ನೋಡಿ. ನೀವು ನಿಜವಾದ ಸ್ತ್ರೀಯರಾಗುವುದಕ್ಕೆ ಸಿದ್ಧರಿರುವಿರಾ? ಇದು ಜಾತಿ, ದೇಶ ಅಥವಾ ರಾಷ್ಟ್ರದ ಅಭಿಮಾನದ ಪ್ರಶ್ನೆಯಲ್ಲ. ಸಂಕಟ ದುಃಖಗಳಿಂದ ತುಂಬಿರುವ ಈ ಪ್ರಪಂಚದಲ್ಲಿರುವ ಯಾರಿಗೆ ಅಭಿಮಾನ ಪಡುವ ಧೈರ್ಯವಿದೆ? ಜಗದೀಶ್ವರನ ಅದ್ಭುತ ಶಕ್ತಿಯ ಎದುರಿಗೆ ನಾವಾರು? ಆದರೆ ನಾನು ನಿಮಗೆ ಇಂದು ಈ ಪ್ರಶ್ನೆಯನ್ನು ಹಾಕುತ್ತೇನೆ. ನೀವೆಲ್ಲ ಮಕ್ಕಳ ಜನನಕ್ಕಾಗಿ ಪ್ರಾರ್ಥಿಸುವಿರುವೇನು? ತಾಯಿಯಾಗುವುದಕ್ಕೆ ನಿಮಗೆ ಸಂತೋಷವೇ ಇಲ್ಲವೇ? ತಾಯ್ತನದಿಂದ ನೀವು ಪವಿತ್ರರಾದೆವೆಂದು ಭಾವಿಸಿರುವಿರೋ ಇಲ್ಲವೋ? ಈ ಪ್ರಶ್ನೆಯನ್ನು ನೀವೇ ಹಾಕಿಕೊಳ್ಳಿ. ಹಾಗಿಲ್ಲದೇ ಇದ್ದರೆ ನಿಮ್ಮ ಮದುವೆ ಸುಳ್ಳು, ನಿಮ್ಮ ಸ್ತ್ರೀತ್ವ ಸುಳ್ಳು, ನಿಮ್ಮ ವಿದ್ಯೆ ಬರಿಯ ಮೂಢನಂಬಿಕೆ. ಪ್ರಾರ್ಥನೆ ಇಲ್ಲದೆ ನಿಮ್ಮ ಮಕ್ಕಳು ಪ್ರಪಂಚಕ್ಕೆ ಕಾಲಿಟ್ಟರೆ ಅದೊಂದು ಮಾನವ ಕೋಟಿಗೆ ಕೊಟ್ಟ ಮಹಾಶಾಪ. ನಮ್ಮೆದುರಿಗೆ ಬರುವ ಆದರ್ಶಗಳನ್ನು ಈಗ ನೋಡಿ. ತಾಯಿತನದಿಂದ ಗುರುತರವಾದ ಜವಾಬ್ದಾರಿ ಬರುತ್ತದೆ. ಇದೇ ಮೂಲ. ಇಲ್ಲಿಂದ ಮುಂದುವರಿಯಬೇಕು. ಏತಕ್ಕೆ ನಾವು ತಾಯಿಯನ್ನು ಅಷ್ಟು ಪೂಜಿಸಬೇಕು? ಏಕೆಂದರೆ ನಮ್ಮ ಶಾಸ್ತ್ರ ಜನನಕ್ಕೆ ಮುಂಚೆ ಆಗುವ ಪ್ರಭಾವವೇ ಮಗುವನ್ನು ಒಳ್ಳೆಯದನ್ನಾಗಿಯೋ ಕೆಟ್ಟದನ್ನಾಗಿಯೋ ಮಾಡುವುದೆಂದು ಸಾರುವುದು. ಅನಂತರ ಸಾವಿರಾರು ವಿಶ್ವವಿದ್ಯಾನಿಲಯಗಳಿಗೆ ಹೋಗಬಹುದು, ಲಕ್ಷಾಂತರ ಗ್ರಂಥಗಳನ್ನು ಓದಬಹುದು, ಪ್ರಪಂಚದ ಪಂಡಿತರೊಂದಿಗೆಲ್ಲ ಸಂಬಂಧವನ್ನು ಬೆಳೆಸಬಹುದು. ಆದರೆ ಇವೆಲ್ಲಕ್ಕಿಂತ ಯಾರು ಒಳ್ಳೆಯ ಸಂಸ್ಕಾರದೊಂದಿಗೆ ಹುಟ್ಟಿರುವರೋ ಅವರೇ ಮೇಲು. ನೀವು ಒಳ್ಳೆಯವರಾಗುವುದಕ್ಕೋ ಕೆಟ್ಟದಕ್ಕೋ ಜನ್ಮ ತಾಳುವಿರಿ. ಮಗು ಹುಟ್ಟು ದಾನವ ಇಲ್ಲವೇ ದೇವ ಎಂದು ಶಾಸ್ತ್ರ ಸಾರುವುದು. ವಿದ್ಯೆ ಮುಂತಾದವೆಲ್ಲ ಅನಂತರ ಬರುವವು. ಅವೆಲ್ಲ ಅಲ್ಪ ವಿಷಯ. ನೀವು ಹುಟ್ಟುವಾಗ ಏನಾಗಿದ್ದೀರೋ ಹಾಗೆಯೇ ಇರುವಿರಿ. ಹುಟ್ಟುವಾಗ ಅನಾರೋಗ್ಯವಾಗಿದ್ದು ಅನಂತರ ಎಷ್ಟೋ ಔಷಧಿ ಸೇವಿಸಿದರೂ ಆರೋಗ್ಯವಾಗಬಲ್ಲಿರಾ? ನಿತ್ರಾಣಿ ತಾಯಿ ತಂದೆಗಳಿಗೆ, ರೋಗ ರುಜಿನಗಳಿಂದ ನರಳಾಡುತ್ತಿರುವವರಿಗೆ ಎಷ್ಟು ಜನ ದೃಢಕಾಯರಾದ ಮಕ್ಕಳಾಗಿವೆ? ಎಷ್ಟು ಜನ? ಯಾರೂ ಇಲ್ಲ. ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಒಂದು ಮಹಾಶಕ್ತಿಯೊಂದಿಗೆ ನಾವು ಬರುವೆವು. ನಾವೆಲ್ಲ ಹುಟ್ಟು ಅಮರರು ಇಲ್ಲವೇ ಅಸುರರು. ವಿದ್ಯೆ, ತರಬೇತು ಮುಂತಾದವೆಲ್ಲ ಅಷ್ಟು ಪ್ರಾಮುಖ್ಯವಲ್ಲ. ನಮ್ಮ ಶಾಸ್ತ್ರಗಳು ಜನನಕ್ಕೆ ಮುಂಚಿನ ಪ್ರಭಾವವನ್ನು ನಿಯಂತ್ರಿಸಿ ಎಂದು ಹೇಳುತ್ತವೆ. ತಾಯಿಯನ್ನು ನಾವೇಕೆ ಆರಾಧಿಸಬೇಕು? ಏಕೆ ನಮ್ಮ ಜನನಕ್ಕಾಗಿ ಪರಿಶುದ್ಧಳಾದಳು? ಆಕೆ ನಮ್ಮ ಜನನಕ್ಕಾಗಿ ಪರಿಶುದ್ಧಳಾದಳು. ಪರಿಶುದ್ಧತೆಯಷ್ಟೇ ಪರಿಶುದ್ಧಳಾಗಲು ಅವಳು ಕಠಿಣ ತಪಸ್ಸನ್ನು ಆಚರಿಸಿದಳು. ಇದನ್ನು ಗಮನದಲ್ಲಿಡಿ. ಭರತಖಂಡದಲ್ಲಿ ಯಾವ ಸ್ತ್ರೀಯೂ ತನ್ನ ದೇಹವನ್ನು ಯಾವನಿಗೇ ಆದರೂ ಸಮರ್ಪಿಸುವುದಿಲ್ಲ. ದೇಹ ಆಕೆಯದು, ದಾಂಪತ್ಯದ ಹಕ್ಕು ಎಂಬ ಕಾನೂನನ್ನು ಆಂಗ್ಲೇಯರು ಭಾರತದಲ್ಲಿ ಜಾರಿಗೆ ತಂದಿರುವರು. ಆದರೆ ಯಾವ ಭಾರತೀಯನೂ ಅದರ ಸಹಾಯವನ್ನು ಕೋರಿಲ್ಲ. ಪುರುಷನು ತನ್ನ ಸತಿಯ ದೇಹ ಸಂಬಂಧವನ್ನು ಆಶಿಸುವಾಗ ಆಕೆ ಪ್ರಾರ್ಥನೆ, ವ್ರತ, ನಿಯಮಾದಿಗಳ ಮೂಲಕ ಆ ಸಮಯವನ್ನು ತನ್ನ ಸ್ವಾಧೀನದಲ್ಲಿಟ್ಟುಕೊಂಡಿರುವಳು. ಏಕೆಂದರೆ ಯಾವುದು ಸಂತಾನೋತ್ಪತ್ತಿಗೆ ಕಾರಣವಾಗುವುದೋ ಅದು ಭಗವಂತನ ಪವಿತ್ರ ಚಿಹ್ನೆ. ಒಳ್ಳೆಯದಕ್ಕೋ ಕೆಟ್ಟದ್ದಕ್ಕೋ ಅದ್ಭುತ ಶಕ್ತಿಯಿಂದ ಸನ್ನದ್ಧವಾಗಿ ಬರುವ ಮತ್ತೊಂದು ಜೀವಿಯ ಜನನಕ್ಕೆ ಸ್ತ್ರೀ ಪುರುಷರು ಮಾಡುವ ಪರಮ ಪ್ರಾರ್ಥನೆ ಅದು. ಇದೊಂದು ತಮಾಷೆಯೇ? ಇದು ಕೇವಲ ಇಂದ್ರಿಯ ತೃಪ್ತಿ ಮಾತ್ರವೇನು? ಇದು ದೇಹದ ಕೇವಲ ಮೃಗೀಯ ತೃಪ್ತಿ ಮಾತ್ರವೇ? ಇಲ್ಲ, ಸಾವಿರ ವೇಳೆ ಇಲ್ಲವೆಂದು ಹಿಂದೂ ಸಾರುವನು. ಇದನ್ನು ಅನುಸರಿಸಿಕೊಂಡು ಮತ್ತೊಂದು ಭಾವನೆ ಬರುವುದು. ಆದರ್ಶ ಮಾತೃ ಪ್ರೇಮದ ಮೂರ್ತಿ, ಸಹಿಷ್ಣುತಾಮೂರ್ತಿ, ಕ್ಷಮಾಮೂರ್ತಿ ಅವಳು. ಮಾತೃಪೂಜೆಗೆ ಕಾರಣ ಅಲ್ಲಿರುವುದು. ಆಕೆ ತನ್ನ ಜನನಕ್ಕಾಗಿ ತಪಸ್ವಿನಿಯಾದಳು. ನಾನು ಜನಿಸುತ್ತೇನೆಂದು ಹಲವಾರು ವರ್ಷಗಳಿಂದ ದೇಹವನ್ನು ಶುದ್ಧವಾಗಿಟ್ಟಳು. ಆಹಾರ, ವಸನ, ಆಲೋಚನೆಗಳೆಲ್ಲವನ್ನೂ ಪರಿಶುದ್ಧವಾಗಿಟ್ಟಳು. ಇದನ್ನೆಲ್ಲ ಆಕೆ ಮಾಡಿದಳು. ಆದ ಕಾರಣವೇ ಆಕೆ ಪೂಜಾರ್ಹಳು. ಅನಂತರ ಬರುವುದಾವುದು? ತಾಯಿತನದೊಂದಿಗೆ ಸತೀತ್ವ ಬರುವುದು. ನೀವು ಪಾಶ್ಚಾತ್ಯ ಜನರು ವೈಯಕ್ತಿಕ ದೃಷ್ಟಿಯುಳ್ಳವರು. ನನಗೆ ಇದರ ಮೇಲೆ ಇಚ್ಛೆ. ಆದ ಕಾರಣ ಇದನ್ನು ನಾನು ಮಾಡುತ್ತೇನೆ. ಇದಕ್ಕಾಗಿ ಉಳಿದೆಲ್ಲವನ್ನೂ ನೂಕುತ್ತೇನೆ. ಏಕೆಂದರೆ ನನಗೆ ಅದೇ ಇಚ್ಛೆ. ನನ್ನ ಸ್ವಂತ ತೃಪ್ತಿ ಬೇಕಾಗಿದೆ. ನಾನು ಈ ಹೆಂಗಸನ್ನು ಮದುವೆಯಾಗುತ್ತೇನೆ. ಏಕೆ? ನಾನು ಅವಳನ್ನು ಪ್ರೀತಿಸುತ್ತೇನೆ, ಅದಕ್ಕಾಗಿ. ಈ ಹೆಂಗಸು ನನ್ನನ್ನು ಮದುವೆಯಾಗುವಳು. ಏಕೆ? ಆಕೆ ನನ್ನನ್ನು ಪ್ರೀತಿಸುವಳು. ಇಲ್ಲಿಗೆ ಮುಕ್ತಾಯವಾಗುವುದು. ಈ ಪ್ರಪಂಚದಲ್ಲೆಲ್ಲ ನಾನು ಅವಳು ಇಬ್ಬರೇ ಇರುವುದು. ನಾನು ಅವಳನ್ನು ಮದುವೆಯಾಗುವೆನು, ಅವಳು ನನ್ನನ್ನು ಮದುವೆಯಾಗುವಳು. ಇದರಿಂದ ಯಾರಿಗೂ ಅಪಾಯವಿಲ್ಲ. ಇದಕ್ಕೆ ಯಾರೂ ಜವಾಬ್ದಾರರಲ್ಲ. ನಿಮ್ಮ ಜಾನ್ ಮತ್ತು ಜೇನಿ ಹೀಗೆ ಆದರೆ ಕಾಡಿಗೆ ಹೋಗಿ ಬೇಕಾದರೆ ವಾಸ ಮಾಡಬಹುದು. ಆದರೆ ಅವರು ಸಮಾಜದಲ್ಲಿ ಇರಬೇಕಾದುದರಿಂದ ಅವರ ಮದುವೆಯಿಂದ ನಮಗೆ ಮಹಾ ವಿಪತ್ತು ಬರಬಹುದು ಅಥವಾ ಸುಖ ಬರಬಹುದು. ಅವರ ಸಂತಾನ ಪ್ರತ್ಯಕ್ಷ ರಾಕ್ಷಸರಾಗಬಹುದು, ಕಳ್ಳರು, ಕೊಲೆ ಪಾತಕಿಗಳು, ದರೋಡೆಕಾರರು ಅಥವಾ ಕುಡುಕರಾಗಬಹುದು. ಭಾರತದ ಸಾಮಾಜಿಕ ತಳಹದಿ ಯಾವುದು? ವರ್ಣವ್ಯವಸ್ಥೆ. ನಾನು ವರ್ಣದಲ್ಲಿ ಹುಟ್ಟಿರುವುದು, ವರ್ಣಕ್ಕೇ ಬದುಕಿರುವುದು. ಇಲ್ಲಿ ನನ್ನನ್ನು ಕುರಿತು ಹೇಳುತ್ತಿಲ್ಲ. ನಾನು ಸನ್ಯಾಸಿಯಾದುದರಿಂದ ವರ್ಣಾತೀತ. ಯಾರು ಸಮಾಜದಲ್ಲಿರುವರೋ ಅವರಿಗೆ ಇದು ಅನ್ವಯವಾಗುವುದು. ಒಂದು ವರ್ಣದಲ್ಲಿ ಹುಟ್ಟಿದ ಮೇಲೆ ಇಡೀ ಜೀವನವನ್ನೆಲ್ಲ ಅದರ ನಿಯಮಾನುಸಾರ ಕಳೆಯಬೇಕು. ನಿಮ್ಮ ಮಾತಿನಲ್ಲಿ ಹೇಳುವುದಾದರೆ ಪಾಶ್ಚಾತ್ಯರು ವೈಯಕ್ತಿಕ ದೃಷ್ಟಿ, ಭಾರತೀಯರದು ಸಾಮಾಜಿಕ ದೃಷ್ಟಿ. ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಗಂಡಸು ಯಾವ ಹೆಂಗಸನ್ನಾದರೂ, ಹೆಂಗಸು ಯಾವ ಗಂಡಸನ್ನಾದರೂ ಮದುವೆ ಮಾಡಿಕೊಳ್ಳಲು ಸ್ವತಂತ್ರ ಕೊಟ್ಟರೆ ಏನಾಗುವುದೆಂದು ಶಾಸ್ತ್ರ ಹೇಳುವುದು. ನೀವು ಒಬ್ಬಳನ್ನು ಪ್ರೀತಿಸಿರುವಿರಿ ಎಂದು ಭಾವಿಸೋಣ. ಆ ಹೆಂಗಸಿನ ತಂದೆ ಹುಚ್ಚನಾಗಿರಬಹುದು, ಕ್ಷಯರೋಗ ಪೀಡಿತನಾಗಿರಬಹುದು. ಹೆಂಗಸು ಒಬ್ಬ ಗಂಡನನ್ನು ಪ್ರೀತಿಸಿದಳು. ಆ ಗಂಡಸಿನ ತಂದೆ ಭಯಂಕರ ಕುಡುಕನಾಗಿರಬಹುದು. ಆಗ ಶಾಸ್ತ್ರ ಏನು ಹೇಳುವುದು? ಇಂತಹ ಮದುವೆ ಕಾನೂನಿಗೆ ವಿರೋಧ ಎನ್ನುವುದು. ಕುಡುಕರು, ಕ್ಷಯರೋಗ ಪೀಡಿತರ, ಹುಚ್ಚರ ಮಕ್ಕಳನ್ನು ಮದುವೆಯಾಗಕೂಡದೆಂದು ಹೇಳುವುದು. ಅಂಗಹೀನರಿಗೆ, ಗೂನು ಬೆನ್ನಿರುವವರಿಗೆ, ಪೆದ್ದರಿಗೆ, ಉನ್ಮತ್ತರಿಗೆ ಮದುವೆ ಇಲ್ಲವೆಂದು ಶಾಸ್ತ್ರ ಸಾರುವುದು. ಅರೇಬಿಯಾ ದೇಶದಿಂದ ಮಹಮ್ಮದೀಯನು ಬಂದನು. ಅವನಿಗೆ ಅರಬ್ಬಿ ದೇಶದ ಕಾನೂನಿದೆ. ಅರೇಬಿಯಾ ಮರಳುಗಾಡಿನ ಕಾನೂನನ್ನು ನಮ್ಮ ಮೇಲೆ ಬಲಾತ್ಕಾರವಾಗಿ ಹೇರುವನು. ಆಂಗ್ಲೇಯರು ತಮ್ಮ ಕಾನೂನನ್ನು ತಂದು ಸಾಧ್ಯವಾದಷ್ಟು ನಮ್ಮ ಮೇಲೆ ಜಾರಿ ಮಾಡಲು ಯತ್ನಿಸುವರು. ಅವರು ನಮ್ಮನ್ನು ಗೆದ್ದಿರುವರು. ನಾಳೆ ಒಬ್ಬ ಬಂದು ನಿನ್ನ ಸಹೋದರಿಯನ್ನು ಮದುವೆಯಾಗುತ್ತೇನೆ ಎನ್ನುವನು. ನಾವು ಮಾಡುವುದೇನು? ಯಾರು ಒಂದೇ ಮನೆತನದವರೋ ಅವರು 100 ತಲೆಯ ಪರ್ಯಂತರಷ್ಟು ದೂರವಿದ್ದರೂ ಮದುವೆಯಾಗಕೂಡದು. ಇದು ನ್ಯಾಯವಿರುದ್ಧ. ಇದರಿಂದ ಜನಾಂಗ ಕ್ಷೀಣಿಸುವುದು, ದುರ್ಬಲವಾಗುವುದು ಎಂದು ಶಾಸ್ತ್ರ ಹೇಳುವುದು. ಅದು ಅಲ್ಲೇ ನಿಲ್ಲುವುದು. ಆದ ಕಾರಣವೇ ಮದುವೆಯ ವಿಷಯದಲ್ಲಿ ನಾನಾಗಲಿ ನನ್ನ ಸಹೋದರರಿಗಾಗಲಿ ಅಧಿಕಾರವಿಲ್ಲ.
ವರ್ಣ ಇದನ್ನೆಲ್ಲ ನಿರ್ಣಯಿಸುವುದು. ಕೆಲವು ವೇಳೆ ಶೈಶವಾವಸ್ಥೆಯಲ್ಲಿಯೇ ನಮಗೆ ಮದುವೆ ಆಗುವುದು. ಅದಕ್ಕೆ ಕಾರಣವೇನು? ಹೇಗಿದ್ದರೂ ಹುಡುಗ ಹುಡುಗಿಯರ ಒಪ್ಪಿಗೆ ಇಲ್ಲದೆ ಮದುವೆಯಾಗಬೇಕಾಗಿರುವಾಗ ಪ್ರೀತಿ ಹುಟ್ಟುವುದಕ್ಕೆ ಮುಂಚೆ ಅವರು ಸಣ್ಣವರಾಗಿರುವಾಗಲೇ ಮದುವೆಯಾಗುವುದು ಒಳ್ಳೆಯದು ಎನ್ನುವುದು ಶಾಸ್ತ್ರ. ಅವರು ಬೇರೆ ಬೇರೆ ಬೆಳೆಯುವವರೆಗೂ ಅವಕಾಶ ಕೊಟ್ಟರೆ ಹುಡುಗಿ ಮತ್ತೊಬ್ಬ ಹುಡುಗನನ್ನು ಪ್ರೀತಿಸಬಹುದು. ಇದರಿಂದ ಏನಾದರೂ ಅನಿಷ್ಟ ಪ್ರಾಪ್ತವಾಗಬಹುದು. ಅದಕ್ಕೆ ವರ್ಣ ಇಲ್ಲೇ ನಿಲ್ಲಿ ಎನ್ನುವುದು. ನನ್ನ ಸಹೋದರಿಯು ಕುರೂಪಿ, ಅಂಗಹೀನೆಯಾದರೂ ಪ್ರೀತಿಸುತ್ತೇನೆ, ಹಾಗೆಯೇ ಅವಳು ಕೂಡ. ನನ್ನ ಸಹೋದರನ ವಿಷಯದಲ್ಲೂ ಹಾಗೆ. ಇದರಂತೆಯೇ ಬಾಲ್ಯ ದಂಪತಿಗಳು ಒಬ್ಬರು ಮತ್ತೊಬ್ಬರನ್ನು ಪ್ರೀತಿಸುವರು. ನೀವು ಅವರು ಎಷ್ಟೋ ಆನಂದವನ್ನು ಕಳೆದುಕೊಳ್ಳುವರು. ಪುರುಷ ಸ್ತ್ರೀಯನ್ನು, ಸ್ತ್ರೀ ಪುರುಷನನ್ನು ತಾನಾಗಿ ಪ್ರೀತಿಸುವಾಗ ಏಳುವ ಪ್ರಾಥಮಿಕ ಸುಂದರ ಭಾವನಾ ತರಂಗಗಳೇ ಇರುವುದಿಲ್ಲವಲ್ಲ. ವಿಧಿ ಇಲ್ಲದೆ ಅಣ್ಣ ತಂಗಿಯರಂತೆ ಪ್ರೀತಿಸುವುದರಲ್ಲಿ ಉದ್ವೇಗವೇ ಇರುವುದಿಲ್ಲ ಎನ್ನಬಹುದು. ಹಿಂದೂ ಆದರೂ ಚಿಂತೆಯಿಲ್ಲ. ನಮ್ಮದು ಸಾಮಾಜಿಕ ದೃಷ್ಟಿ. ಒಬ್ಬಳು ಹೆಂಗಸಿನ ಅಥವಾ ಗಂಡಸಿನ ಸುಂದರ ಪ್ರೇಮ ಭಾವನೆಗಾಗಿ ನೂರಾರು ಜನರ ಮೇಲೆ ದುಃಖವನ್ನು ಹೇರಲು ನನಗೆ ಇಚ್ಛೆ ಇಲ್ಲ ಎನ್ನುವನು. ಅವರು ಮದುವೆಯಾಗುವರು. ಹೆಂಡತಿ ಗಂಡನೊಂದಿಗೆ ಮನೆಗೆ ಬರುವಳು. ಇದನ್ನೇ ಎರಡನೆಯ ಮದುವೆ ಎನ್ನುವರು. ಬಾಲ್ಯದಲ್ಲಿಯೇ ಆಗುವ ಮದುವೆ ಮೊದಲನೆಯ ಮದುವೆ. ಹೆಣ್ಣು ತನ್ನ ತಾಯಿ ತಂದೆಯರ ಮನೆಯಲ್ಲಿ ಬೆಳೆಯುವಳು. ಅವಳು ವಯಸ್ಸಿಗೆ ಬಂದ ಮೇಲೆ ಎರಡನೆಯ ಮದುವೆ ಎಂಬ ಶಾಸ್ತ್ರವನ್ನು ಮಾಡುವರು. ಅನಂತರ ಒಂದೇ ಮನೆಯಲ್ಲಿ ಗಂಡನ ತಂದೆ ತಾಯಿಯಂದಿರೊಂದಿಗೆ ಇರುವಳು. ಅವಳು ತಾಯಿಯಾದ ಮೇಲೆ ಮನೆಯ ರಾಣಿಯಂತೆ ತನ್ನ ಸ್ಥಾನವನ್ನು ಅಲಂಕರಿಸುವಳು. ಈಗ ಭಾರತದ ಮತ್ತೊಂದು ವಿಚಿತ್ರ ಸಂಸ್ಥೆಗೆ ಬರುವೆವು. ಮೇಲಿನ ಎರಡು ಮೂರು ವರ್ಣಗಳಲ್ಲಿ ವಿಧವೆಯರು ಪುನಃ ಮದುವೆಯ ಆಗಲಾರರೆಂಬುದನ್ನು ನಾನು ಆಗಲೇ ಹೇಳಿರುವೆನು. ಅವರು ಇಚ್ಛಿಸಿದರೂ ಮದುವೆಯಾಗಲಾರರು. ಇದರಿಂದ ಅನೇಕರಿಗೆ ತೊಂದರೆಯಾಗುವುದೇನೋ ನಿಜ. ಇದನ್ನು ವಿಧವೆಯರೆಲ್ಲರೂ ಒಪ್ಪುತ್ತಾರೆ ಎಂದಲ್ಲ. ಯಾವಾಗ ಅವರು ಮದುವೆಯಾಗುವುದಿಲ್ಲವೋ ಆಗ ಬ್ರಹ್ಮಚಾರಿಣಿಯಾಗಿರಬೇಕಾಗುವುದು. ಅವರು ಮೀನು ಮಾಂಸಗಳನ್ನು ತಿನ್ನಬಾರದು, ಮದ್ಯ ಕುಡಿಯಬಾರದು, ಬಿಳಿಯ ಬಟ್ಟೆಗಳನ್ನು ಅಲ್ಲದೆ ಯಾವ ಅಲಂಕಾರ ವಸ್ತುಗಳನ್ನು ಉಡಬಾರದು. ಇಂತಹ ನಿಯಮಗಳು ಎಷ್ಟೋ ಇವೆ. ನಾವೊಂದು ತಪಸ್ವಿಗಳ ಜನಾಂಗ. ಯಾವಾಗಲೂ ತಪಸ್ಸು ಮಾಡುವುದೆಂದರೆ ನಮಗೆ ಇಚ್ಛೆ. ಹೆಂಗಸು ಎಂದಿಗೂ ಮದ್ಯ ಮಾಂಸಗಳನ್ನು ಸೇವಿಸುವುದಿಲ್ಲ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಹೀಗೆ ಇರುವುದಕ್ಕೆ ನಮಗೆ ಕಷ್ಟವಾಗುತ್ತಿತ್ತು. ಆದರೆ ಹುಡುಗಿಯರಿಗೆ ಹಾಗಾಗುತ್ತಿರಲಿಲ್ಲ. ಮಾಂಸಾಹಾರವನ್ನು ತುಂಬ ಹೀನವೆಂದು ನಮ್ಮ ಹೆಂಗಸರು ಭಾವಿಸುವರು. ಕೆಲವು ವರ್ಣಗಳಲ್ಲಿ ಗಂಡಸರು ಮಾಂಸವನ್ನು ಸೇವಿಸುವರು, ಆದರೆ ಹೆಂಗಸರು ಎಂದಿಗೂ ಸೇವಿಸುವುದಿಲ್ಲ. ಪುನಃ ಮದುವೆಯಾಗುವುದಕ್ಕೆ ಅವಕಾಶವಿಲ್ಲದೇ ಇರುವುದರಿಂದ ಅನೇಕರಿಗೆ ತೊಂದರೆ ಆಗಬಹುದೆಂದು ನನಗೆ ಗೊತ್ತಿದೆ. ಅವರು ಉತ್ಕಟ ಸಾಮಾಜಿಕ ದೃಷ್ಟಿಯುಳ್ಳವರು ಎಂಬ ಭಾವನೆಯನ್ನು ಮರೆಯಕೂಡದು. ಎಲ್ಲ ಕಡೆಗಳಲ್ಲಿಯೂ ಮೇಲಿನ ವರ್ಗದಲ್ಲಿರುವ ಸಮಾಜದ ಹೆಂಗಸರ ಸಂಖ್ಯೆ ಗಂಡಸರ ಸಂಖ್ಯೆಗಿಂತ ಹೆಚ್ಚಾಗಿರುವುದು. ಅದಕ್ಕೆ ಕಾರಣವೇನು? ಮೇಲಿನ ವರ್ಗದಲ್ಲಿ ಹಲವಾರು ತಲೆ ತಲಾಂತರಗಳಿಂದ ಹೆಂಗಸರು ಸುಖ ಜೀವನವನ್ನು ನಡೆಸುತ್ತಿರುವರು. ಅವರು ಉಳುವುದಿಲ್ಲ, ನೇಯುವುದಿಲ್ಲ. ಆದರೂ ಅದರಂತೆ ವೈಭವಯುತ ಸಲೋಮನ್ ಕೂಡ ಅಲಂಕರಿಸಿಕೊಂಡಿಲ್ಲ. ಪಾಪ ಹುಡುಗರು ನೊಣಗಳಂತೆ ಸಾಯುವರು. ಹುಡುಗಿ ಬೆಕ್ಕಿನಂತೆ 9 ಜನ್ಮಗಳುಳ್ಳ ಜನ್ಮಗಳುಳ್ಳವಳು ಎಂದು ಹಿಂದೂಗಳು ಹೇಳುವರು. ಜನಗಣತಿಯನ್ನು ನೋಡಿದರೆ ಹುಡುಗರಿಗಿಂತ ಅವರು ಬೇಗ ಹೆಚ್ಚುವುದು ಕಾಣುವುದು. ಆದರೆ ಈಗ ಅವರೂ ಹುಡುಗರಂತೆ ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಅವರ ಸಂಖ್ಯೆಯೂ ಕಡಿಮೆಯಾಗುತ್ತಿರುವುದು. ಮೇಲಿನ ವರ್ಗದಲ್ಲಿ ಹೆಂಗಸರ ಸಂಖ್ಯೆ ಗಂಡಸರ ಸಂಖ್ಯೆಗಿಂತ ಹೆಚ್ಚು. ಕೆಳಗಿನ ವರ್ಗದಲ್ಲಿ ಸ್ಥಿತಿ ಬದಲಾಗುವುದು. ಅಲ್ಲಿ ಅವರೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡುವರು. ಕೆಲವು ವೇಳೆ ಹೆಂಗಸರು ಗಂಡಸರಿಗಿಂತ ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡುವರು. ಜೊತೆಗೆ ಅವರಿಗೆ ಮನೆಯ ಕೆಲಸ ಬೇರೆ ಇರುವುದು. ಆದರೆ ಜ್ಞಾಪಕದಲ್ಲಿಡಿ, ಇದು ನನಗೆ ಹೊಳೆಯುತ್ತಲೇ ಇರಲಿಲ್ಲ. ಮಾರ್ಕ್ ಟ್ವೈನ್ ಎಂಬ ಅಮೆರಿಕದ ಪರ್ಯಟನಕಾರನೇ ಇದನ್ನು ಹೀಗೆ ಬರೆದನು: ಪಾಶ್ಚಾತ್ಯರು ಹಿಂದೂ ಆಚಾರ ವ್ಯವಹಾರಗಳನ್ನು ಎಷ್ಟು ದೂರಿದರೂ ಪಾಶ್ಚಾತ್ಯ ದೇಶಗಳಲ್ಲಿ ಮಾಡುವಂತೆ ಯಾವ ಹೆಂಗಸನ್ನೂ ನೇಗಿಲಿನೊಂದಿಗೆ ಆಗಲಿ ಗಾಡಿಯೊಂದಿಗೆ ಆಗಲಿ ಕೆಲಸ ಮಾಡಿಸುವುದನ್ನು ನಾನು ನೋಡಿಲ್ಲ. ಇಂಡಿಯಾ ದೇಶದ ಹೊಲದಲ್ಲಿ ಯಾವ ಹೆಂಗಸು ಅಥವಾ ಹುಡುಗಿ ಕೆಲಸ ಮಾಡುವುದನ್ನು ನಾನು ನೋಡಿಲ್ಲ. ಎರಡು ಕಡೆಯೂ ರೈಲ್ವೆ ಲೈನಿನ ಪಕ್ಕದಲ್ಲಿ ಕಂದು ಬಣ್ಣದ ಅರ್ಧ ಬೆತ್ತಲೆ ಹೆಂಗಸು ಹೊಲದಲ್ಲಿ ಕೆಲಸ ಮಾಡುತ್ತಿರುವರು. ಆದರೆ ಒಬ್ಬ ಹೆಂಗಸೂ ಇಲ್ಲ. ಆ 2 ಗಂಟೆಗಳಲ್ಲಿ ಯಾವ ಹೆಂಗಸಾಗಲಿ ಹುಡುಗಿಯಾಗಲಿ ಕೆಲಸ ಮಾಡುವುದನ್ನು ನಾನು ನೋಡಲಿಲ್ಲ. ಭರತಖಂಡದಲ್ಲಿ ಬಹಳ ಕೆಳಗಿನ ವರ್ಗದಲ್ಲಿ ಇರುವ ಹೆಂಗಸರೂ ಕೂಡ ಕಷ್ಟವಾದ ಕೆಲಸಗಳನ್ನು ಮಾಡುವುದಿಲ್ಲ. ಇತರ ದೇಶಗಳಲ್ಲಿರುವ ಅದೇ ವರ್ಗದ ಜನರೊಂದಿಗೆ ಹೋಲಿಸಿ ನೋಡಿದರೆ ಅವರು ಸುಖಜೀವಿಗಳೆನ್ನಬಹುದು. ಉಳುವ ಕೆಲಸವನ್ನಂತೂ ಅವರು ಮಾಡುವುದೇ ಇಲ್ಲ. ಈಗ ನೋಡಿ, ಕೆಳಗಿನ ವರ್ಗದಲ್ಲಿ ಗಂಡಸರ ಸಂಖ್ಯೆ ಹೆಂಗಸರ ಸಂಖ್ಯೆಗಿಂತ ಹೆಚ್ಚು. ಅಲ್ಲಿ ನೀವು ಏನನ್ನು ಸ್ವಾಭಾವಿಕವಾಗಿ ನಿರೀಕ್ಷಿಸುತ್ತೀರಿ? ಗಂಡಸರು ಹೆಚ್ಚು ಜನರಿರುವುದರಿಂದ ಹೆಂಗಸು ಹೆಚ್ಚು ಮದುವೆ ಮಾಡಿಕೊಳ್ಳುವುದಕ್ಕೆ ಅವಕಾಶವಿದೆ. ಮದುವೆಯಾಗದ ವಿಧವೆಗೆ ಸಂಬಂಧಪಟ್ಟ ಸಮಸ್ಯೆ ಇದು. ಮೊದಲಿನ ಎರಡು ವರ್ಗಗಳಲ್ಲಿ ಹೆಂಗಸರ ಸಂಖ್ಯೆ ಗಂಡಸರಿಗಿಂತ ಹೆಚ್ಚು. ಇಲ್ಲಿ ದೊಡ್ಡ ತೊಡಕು ಬರುವುದು. ಒಂದು ಕಡೆ ಮದುವೆಯಾಗದ ವಿಧವಾ ಸಮಸ್ಯೆ, ಇನ್ನೊಂದು ಕಡೆ ಗಂಡ ಸಿಕ್ಕದ ಹುಡುಗಿಯರ ಸಮಸ್ಯೆ. ಎರಡರಲ್ಲಿ ಯಾವುದಾದರೊಂದು ಇರುವುದು. ಹಿಂದುವಿನ ದೃಷ್ಟಿ ಸಾಮಾಜಿಕ ದೃಷ್ಟಿ. ಅವನು ಹೀಗೆ ಹೇಳುವನು, ವಿಧವೆಯ ಸಮಸ್ಯೆಯನ್ನು ಅಷ್ಟು ಮುಖ್ಯವಾಗಿ ಪರಿಗಣಿಸುವುದಿಲ್ಲ. ಏತಕ್ಕೆ? ಅವರಿಗೆ ಆಗಲೇ ಒಂದು ಅವಕಾಶ ದೊರಕಿದೆ. ಶಾಂತರಾಗಿ ಕುಳಿತುಕೊಳ್ಳಿ. ಉಳಿದ ನಿರ್ಭಾಗ್ಯ ಹುಡುಗಿಯರ ಗತಿಯನ್ನು ಕುರಿತು ಚಿಂತಿಸಿ. ಅವರಿಗೆ ಮದುವೆಯಾಗುವುದಕ್ಕೆ ಒಂದು ಸಾರಿಯಾದರೂ ಅವಕಾಶ ಸಿಕ್ಕಿಲ್ಲ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎನ್ನುವನು. ಒಮ್ಮೆ ಆಕ್ಸ್ಫರ್ಡ್ ಬೀದಿಯಲ್ಲಿ ಸಾವಿರಾರು ಮಂದಿ ಹೆಂಗಸರು 10 ಗಂಟೆಯಾದ ಮೇಲೆ ವ್ಯಾಪಾರದ ಅಂಗಡಿಗೆ ಬಂದಿದ್ದರು. ಒಬ್ಬ ಅಮೆರಿಕದ ಗಂಡಸು ಇದನ್ನು ನೋಡಿ, ಇವರಲ್ಲಿ ಎಷ್ಟು ಮಂದಿಗೆ ಗಂಡ ದೊರಕುತ್ತಾನೆಯೋ ದೇವರೇ ಬಲ್ಲ ಎಂದನು. ಹೀಗೆಯೇ ಹಿಂದೂ ತಮ್ಮ ವಿಧವೆಯವರಿಗೆ ಹೇಳುವನು, ನಿಮಗೆ ಆಗಲೇ ಒಂದು ಅವಕಾಶ ದೊರಕಿತ್ತು. ಆದರೆ ನಿಮಗೆ ಈಗ ಇಂತಹ ವೈಧವ್ಯ ಬಂದುದಕ್ಕೆ ನಾವು ವ್ಯಥೆಪಡುವೆವು. ಆದರೆ ನಾವು ಏನನ್ನೂ ಮಾಡಲಾಗುವುದಿಲ್ಲ. ಉಳಿದವರು ಕಾದು ಕುಳಿತಿರಬೇಕು.